ಇನ್ನೊಂದ್ಸಲ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಕರ್ನಾಟಕದಲ್ಲಿ 31 ಜಿಲ್ಲೆಗಳಿವೆ,
236 ತಾಲೂಕುಗಳಿವೆ,
745 ಹೋಬಳಿಗಳಿವೆ,
5953 ಪಂಚಾಯಿತಿಗಳಿವೆ,
29,340 ಹಳ್ಳಿಗಳಿವೆ. ಪ್ರತಿಯೊಂದು ಹಳ್ಳಿಲೂ ಟ್ಯೂಷನ್ ಮಾಡ್ತಾ ಇರೋ ಹೆಣ್ಮಕ್ಳಿದ್ದಾರೆ. ನೀವೆಲ್ಲ ಜನರಲ್ ಟ್ಯೂಷನ್ ಮಾಡ್ತಾ ಇದ್ದೀರಾ. ನೀವೆಲ್ಲ ಜನರಲ್ ಟ್ಯೂಷನಿಂದ navodaya ಟ್ಯೂಷನ್ಗೆ ಅಪ್ಗ್ರೇಡ್ ಆಗಿ ನಿಮ್ಗೆ ಏನೇ ಸಪೋರ್ಟ್ ಇದ್ರೂ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಫ್ರೀ ಆಫ್ ಕಾಸ್ಟು ಸಪ್ಲೈ ಮಾಡ್ತೀನಿ. ಏನಕ್ಕೆ ಅಂದರೆ ಯಾರು ಗುಣಮಟ್ಟದ ಶಿಕ್ಷಣ, ಕ್ವಾಲಿಟಿ ಶಿಕ್ಷಣಕ್ಕೋಸ್ಕರ ಗ್ರಾಮದಿಂದ ಸಿಟಿಗೆ ಹೋಗಬಾರ್ದು, ಅದು ನಮ್ಮ ಇಂಟೆನ್ಷನ್ನು. ನೀವೆಲ್ಲ UPSC result ಮೊನ್ನೆ ಮೊನ್ನೆ ಬಂದಿದೆ, ಎಲ್ಲ ನೋಡಿದ್ದೀರಾ. ಗ್ರಾಮೀಣ ಭಾಗದ ಮಕ್ಕಳು, ಕನ್ನಡ ಮೀಡಿಯಂ ಮಕ್ಕಳೆಲ್ಲ UPSC exam pass ಮಾಡಿದ್ದಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರು UPSC exam pass ಮಾಡಿದ್ದಾರೆ. ಆನ್ಲೈನ್ ಕೋಚಿಂಗ್ ತೊಗೊಂಡಿರೋರು UPSC exam pass ಮಾಡಿದ್ದಾರೆ. ಆನ್ಲೈನ್ ಕೋಚಿಂಗ್ ಅಂದರೆ ಮನೇಲೇ ಕೂತ್ಕೊಂಡು ಆನ್ಲೈನ್ ಕೋಚಿಂಗ್ ನೋಡಿ UPSC exam pass ಆಗಿದ್ದಾರೆ. ಮತ್ತು ಕೋಚಿಂಗ್ಗೆ ಹೋಗ್ದೇನೆ ಮನೇಲೇ ಕೂತ್ಕೊಂಡು ಓದು UPSC pass ಮಾಡಿರೋ ಎಕ್ಸಾಂಪಲ್ ಇದೆ. ಆದ್ದರಿಂದ ಪ್ರತಿಯೊಂದು ಊರಲ್ಲೂ ಯಾರ್ಯಾರು ಜನರಲ್ ಟ್ಯೂಷನ್ ಮಾಡ್ತಾ ಇದ್ದೀರೋ ಹೆಣ್ಮಕ್ಳು, ನೀವೆಲ್ಲ ಅಪ್ಗ್ರೇಡ್ ಆಗಿ navodaya ಕೋಚಿಂಗ್ ಶುರು ಮಾಡಿ. ನಾನು ನಿಮ್ಗೆ ಏನೇ ಸಪೋರ್ಟ್ ಇದ್ದರೂ ಕಂಪ್ಲೀಟಾಗಿ ಫ್ರೀ ಆಫ್ ಕಾಸ್ಟ್ ಸಪ್ಲೈ ಮಾಡ್ತೀನಿ. ಗ್ರಾಮೀಣ ಭಾಗದ ಮಕ್ಕಳು ಸಿಟಿಗೆ ಹೋಗ್ದಂಗೆ ನೋಡ್ಕೊಳ್ಳಿ, ಅವ್ರಿಗೆ ಅಲ್ಲೇ ಗುಣಮಟ್ಟದ ಶಿಕ್ಷಣ ನೀಡಿ. navodaya exam ಏನಿದ್ರು ನಮಗೆ ಸ್ಟಾರ್ಟಿಂಗ್ ಪಾಯಿಂಟು.
UPSC exam ನಮ್ಮ ಟಾರ್ಗೆಟ್ ಆಗಿರ್ಬೇಕು.
Navodaya exam ನಮ್ಮ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿದ್ದರೆ, ಇವ್ರು ಹೇಳ್ದಂಗೆ UPSC exam ನಮ್ಮ ಟಾರ್ಗೆಟ್ ಆಗಿರುತ್ತೆ. ನೋಡಿ, ಚಿಕ್ಕ ಮಕ್ಕಳು ಏನಕ್ಕೆ ಜಾಸ್ತಿ ಟ್ರಾವೆಲ್ ಮಾಡಬಾರ್ದು ಅಂದರೆ, ಟ್ರಾವೆಲ್ ಜಾಸ್ತಿ ಮಾಡಿದಷ್ಟು, ನಿದ್ದೆ ಕಡಿಮೆ ಮಾಡಿದಷ್ಟು ಮಕ್ಕಳಲ್ಲಿ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಮು ಜಾಸ್ತಿ ಆಗ್ತಾ ಇದೆ. ನೀವೆಲ್ಲ ನ್ಯೂಸ್ ಪೇಪರೆಲ್ಲ ನೋಡಿರ್ತೀರ, ಹೈಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು, ಯುವಕರೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ. ಇದಕ್ಕೆ ಮೇಯ್ನ್ ಕಾರಣನೇ ನಿದ್ರಾಹೀನತೆ. ಇದನ್ನು ನಾನೆಲ್ಲ ಹೇಳ್ತಾ ಇರೋದು, ಜಯದೇವದ ಹೃದ್ರೋಗ ತಜ್ಞ ಡಾಕ್ಟರ್ ಮಂಜುನಾಥ್ ಅವರು. ಇವರು ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ, ಸ್ಕೂಲ್ ಟೈಮಿಂಗ್ಸ್ನ 12:30ಗೆ ಕ್ಲೋಸ್ ಮಾಡಬೇಕು ಅಂತ. ಏನಕ್ಕೆ ಅಂದರೆ, ಕಳೆದ 7 ವರ್ಷದಲ್ಲಿ ಸುಮಾರು 6,000 ಮಕ್ಕಳಿಗೆ ಹಾರ್ಟ್ ಆಪರೇಷನ್ ಮಾಡಿದ್ದಾರೆ. ಸೊ ಅದನ್ನು ಎಕ್ಸಾಂಪಲ್ ಆಗಿ ಇಟ್ಕೊಂಡು ಡಾಕ್ಟರ್ ಮಂಜುನಾಥ್ ಅವರು ಹೇಳಿದ್ದು, ಮಕ್ಕಳನ್ನ ಜಾಸ್ತಿ ಟ್ರಾವೆಲ್ ಮಾಡಿಸ್ಬಾರ್ದು, ಆಯಿತಾ? ನಿದ್ದೆ ಕಡಿಮೆ ಆದಷ್ಟು ಮಕ್ಕಳಿಗೆ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಮು ಸಮಸ್ಯೆ ಜಾಸ್ತಿ ಆಗುತ್ತೆ ಅಂತ. ಸೊ ಅದೊಂದು ಕಾರಣದಿಂದ ನಾನು ಹೇಳ್ತಾ ಇದ್ದೀನಿ, ಗ್ರಾಮೀಣ ಭಾಗದ ಮಕ್ಕಳು, ಗ್ರಾಮೀಣ ಭಾಗದ ಮಕ್ಕಳಾಗಿರ್ಬೋದು, ಸಿಟಿ ಮಕ್ಕಳೇ ಆಗಿರ್ಬೋದು, ಯಾರೇ ಆಗಿದ್ರು ಎಜುಕೇಷನ್ಗೋಸ್ಕರ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಗಂಟಾನ್ಗಂಟೆ ಟ್ರಾವೆಲ್ ಮಾಡಬಾರ್ದು. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ. ಕರ್ನಾಟಕದಲ್ಲಿ 29,340 ಹಳ್ಳಿಗಳಿವೆ. ಒಂದು ಹಳ್ಳಿ ಇಲ್ಲೂ, ಆಯಿತಾ, ಒಂದು ಹಳ್ಳಿಯಿಂದನೂ ಸಿಟಿಗೆ ಎಜುಕೇಷನ್ಗೋಸ್ಕರ ಆಚೆ ಹೋಗಬಾರ್ದು. ಅದೊಂದು ಉದ್ದೇಶದಿಂದ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಯಾರು ಟ್ಯೂಷನ್ ಮಾಡ್ತಾ ಇದ್ದಾರೆ ಗ್ರಾಮೀಣ ಭಾಗದ ಮಕ್ಕಳ ಭಾಗದಲ್ಲಿ, ಅವರೆಲ್ಲ navodaya ಕೋಚಿಂಗ್ನ ಶುರು ಮಾಡಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ.